ಹೊರಹೊಮ್ಮಬೇಕಾದ್ರೆ ನಮ್ ಕೆಲಸ ಏನು ಅಂತ ನಾವು ಎನ್ ಡಿ ಎ ಒಕ್ಕೂಟದಲ್ಲಿ ಇದ್ದೀರಿ. ಇವತ್ತು ಜೆ ಡಿ ಎಸ್ ಪಕ್ಷ ಇರ್ಬೋದು, ಭಾರತೀಯ ಜನತಾ ಪಾರ್ಟಿ ಇರ್ಬೋದು. ಮೊನ್ನೆ ಒಂದು ಕಾರ್ಯಕ್ರಮದಲ್ಲಿ ಅವ್ರವ್ರ ಪಕ್ಷದ ಮುಖಂಡರುಗಳನ್ನ ಹೆಸರು ಹೇಳ್ಕೊಂಡು ಅವ್ರವ್ರ ಪಕ್ಷದ ಅಭ್ಯರ್ಥಿಗಳನ್ನ ಹೆಸರು ಹೇಳ್ಕೊಂಡು ಹೋಗಿರ್ತಕ್ಕಂಥದ್ದು ನಾವು ನೋಡಿದ್ದೀರಿ. ಅದನ್ನೇನು ಹೈಕಮಾಂಡ್ ಏನ್ ತೀರ್ಮಾನ ಮಾಡಿಲ್ಲ. ವಿಧಾನಸಭಾ ಚುನಾವಣೆ ಇನ್ನೂ ಎರಡೂವರೆ ವರ್ಷ ಐತೆ. ಎರಡೂವರೆ ವರ್ಷ ಇದ್ದಂತ ಸಂದರ್ಭದಲ್ಲಿ ಎನ್ ಡಿ ಎ ಅಭ್ಯರ್ಥಿಯಾಗಿ ಸೀಕಲ್ ರಾಮಚಂದ್ರ ಗೌಡರು ಬರ್ಬೇಕಾ, ಇಲ್ಲಾಂದ್ರೆ ಇರ್ತಕ್ಕಂಥ ರವಣ್ಣರ್ ಬರ್ಬೇಕಂತ ಹೇಳಿ ಪಕ್ಷದ ಹೈಕಮಾಂಡ್ ಅವರು, ಕುಮಾರಣ್ಣವರು, ನಮ್ಮ ವಿಜೇಂದ್ರ ಅಣ್ಣವರು, ನಮ್ಮ ನಡ್ಡಾಜಿಯವರು, ನಮ್ಮ ಅಶೋಕ್ ಅಣ್ಣವರು ಎಲ್ಲಾರು ಸೇರಿ, ನಮ್ಮ ಚಿಕ್ಕಬಳ್ಳಾಪುರ ಸುಧಾಕರ್ ಅಣ್ಣವರು ಎಲ್ಲಾರು ಎಂ ಪಿ ಎಲ್ಲಾರು ಸೇರಿ ಡಿಸೈಡ್ ಮಾಡ್ತಾರೆ. ಆದ್ರೆ ಮೊದ್ಲೇ ಡಿಸೈಡ್ ಮಾಡೋದು, ಮೊದ್ಲೇ ಹೇಳೋದು ತಪ್ಪಲ್ವಾ? ಹಂಗಾಗಿ ಅವ್ರು ಹೇಳ್ಬಿಟ್ಟಿದ್ದಾರೆ, ಇರ್ಲಿ ಪರವಾಗಿಲ್ಲ, ನಾವು ಹೇಳ್ಬಿಡ್ತೀವಿ ಸೀಕಲ್ ರಾಮಚಂದ್ರ ಗೌಡ next M L A candidate ಅಂತ, ಏನ್ ತಪ್ಪೇನಿಲ್ಲಲ್ಲ. ಹಂಗಾಗಿ ನಾವ್ ಎನ್ ಡಿ ಎ ಎಲ್ಲಿ ಇರತಕ್ಕಂಥ ಸಂದರ್ಭದಲ್ಲಿ ಯಾರ್ದಾದ್ರೂ ಅಭ್ಯರ್ಥಿಗಳನ್ನ ಘೋಷಣೆ ಮಾಡೋಂಥ ಸಂದರ್ಭದಲ್ಲಿ ನಾವು ಸ್ವಲ್ಪ ನೋಡ್ಕೊಂಡು ಮಾತಾಡ್ಬೇಕು. ಯಾಕಂದ್ರೆ ಎಲ್ಲಾರು ಒಗ್ಗಟ್ಟಾಗಿ ಕೆಲಸ ಮಾಡಿದ್ರೇನೆ ಇಲ್ಲಿ ಎನ್ ಡಿ ಎ ಅಭ್ಯರ್ಥಿ ಗೆಲ್ಲಕ್ಕಾಗೋದು. ಹಂಗಾಗಿ ಅವ್ರವ್ರ ಪಕ್ಷದ ಅಭಿಮಾನ ಅವ್ರಿಗಿದ್ದೇ ಇರುತ್ತೆ, ಅದಿರ್ಬೇಕು. ಅದ್ರ ಜೊತೆಲಿ ನಾವೇನ್ ಮಾಡ್ಬೇಕಂದ್ರೆ, ಈಗಿರ್ತಕ್ಕಂಥ ಕಾಂಗ್ರೆಸ್ ಸರ್ಕಾರ ಭ್ರಷ್ಟ ಕಾಂಗ್ರೆಸ್ ಸರ್ಕಾರ, ನಿಮ್ಗೆಲ್ಲ ಗೊತ್ತು. ಎಲ್ಲ ಗ್ಯಾರಂಟಿಗಳು ಅಂತ ಹೇಳಿದಾದ್ಮೇಲೆ ಎಷ್ಟೊಂದ್ ಜನ ಓಟ್ಗಳು ಹಾಕ್ಬಿಟ್ಟಿದ್ರಿ. ಏನೋ ಕೊಡ್ತಾವ್ರಪ್ಪ, ಏನೋ ಮನೆಗೆ ಎಲ್ಲಾರ್ಗೂ ಸೇರಿದ್ರೆ ಐದ್ ಜನ ಇದ್ರೆ ಒಂದ್ ಹತ್ತು ಸಾವಿರ ರೂಪಾಯಿ ಬಂದ್ಬಿಡ್ತದೆ, ಕೆಲ್ಸಕ್ಕೆ ಹೋಗಿಲ್ಲ ಅಂದ್ರೂ ಜೀವನ ಮಾಡ್ಬೋದಲ್ಲ ಅನ್ನೋ ಲೆಕ್ಕಾಚಾರದಲ್ಲಿ. ಅವ್ರಿಗೆ ಗೊತ್ತಿಲ್ಲ, ಎಣ್ಣೆಯಿಂದ ಹಿಡಿದು ದೀಪಕ್ ಹಾಕೋ ಎಣ್ಣೆ, ಈ ಎಣ್ಣೆಯಿಂದ ಹಿಡಿದು, ನೀರಿಂದ ಹಿಡಿದು, ಕರೆಂಟ್ ಬಿಲ್ ಇಂದ ಹಿಡಿದು, ಪೆಟ್ರೋಲ್ ಇಂದ ಹಿಡಿದು, ಡೀಸೆಲ್ ಇಂದ ಹಿಡಿದು, ತರಕಾರಿಯಿಂದ ಹಿಡಿದು, ಇಲ್ಲಿ ಬೀದಿ ಬದಿಯಲ್ಲಿ ಏನು ತರಕಾರಿ ಇನ್ನೊಂದು ಮತ್ತೊಂದು ಫೋನ್ ಪೇ ಇಟ್ಕೊಂಡು ಇದ್ರ ಕಿದಾಕ್ರಣ ಅನ್ನೋ ಲೆಕ್ಕಾಚಾರ ಹೇಳ್ತಾರೆ. ಎಲ್ಲಾರ್ದು ರೇಟ್ಗಳು ರೈಸ್ ಮಾಡಿ ಇವತ್ತು ಆ ಬೀದಿ ಬದಿಯಲ್ಲಿ ಇರ್ತಕ್ಕಂಥ ಅಂಗಡಿಗಳವರು ಅವ್ರಿಗೆ ಇಡೀ ಇಡೀ ಶಾಪ್ ಆಗ್ತಾ ಇದ್ದಾರೆ. ನಾವೇನಾದ್ರೂ ಇಂಥ ಶಾಪ್ಗಳು ಹಾಕೊಳ್ಳಂತ ಸಂದರ್ಭದಲ್ಲಿ ನಾವೇನಾದ್ರೂ ಇದ್ರೆ ಒಂದೇ ಒಂದಿನ ಅಧಿಕಾರದಲ್ಲಿ ಕುತ್ಕೊಂತ ಇರಲ್ಲ, ರಾಜೀನಾಮೆ ಕೊಟ್ಬಿಟ್ಟು ಮನೆಗೆ ಹೋಗ್ತಾ ಇದ್ರಿ. ಮಾನ ಮರ್ಯಾದೆ ಇದ್ರೆ.
ಆ ಮಾನ ಮರ್ಯಾದೆ ಕಾಂಗ್ರೆಸ್ ಪಾರ್ಟಿಯಲ್ಲಿರ್ತಕ್ಕಂಥ ಮುಖ್ಯಮಂತ್ರಿಗಳಿಗೆ, ಆ ಪಕ್ಷದ ಮುಖಂಡರುಗಳಿಗೆ ಇಲ್ಲ. ಹಂಗಾಗಿ ಇವತ್ತಿನ ಜನ ತೂಚಿ ಅಂತ ಉಗಿತಾ ಇದ್ರು. ಹತ್ತು ಕೆಜಿ ಅಕ್ಕಿ ಕೊಡ್ತೀನಿ ಅಂತ ಹೇಳಿದ್ರು, ಕರೆಂಟ್ ಫ್ರೀ ಕೊಡ್ತೀನಿ ಅಂತ ಹೇಳಿದ್ರು, ಹೆಣ್ಮಕ್ಳಿಗೆ ಫ್ರೀ ಬಸ್ ಅಂತ ಹೇಳಿದ್ರು, ಯುವಕರಿಗೆ ಎರಡ್ ಸಾವಿರ, ಪಿ ಯು ಸಿ ಅವ್ರಿಗೆ, ಡಿಗ್ರಿ ಓದೋರ್ಗೆ ಮೂರ್ ಸಾವಿರ ರೂಪಾಯಿ ಅಂತ ಹೇಳಿದ್ರು. ಇಲ್ಲಿ ಯುವಕರು ಎಷ್ಟು ಜನ ಇದ್ರು ಕೈ ಎತ್ರಿ ನೋಡೋಣ. ಮುದುಕರಲ್ಲ ಯುವಕರು. ನೀನ್ ಯುವಕನಲ್ಲೇನಾ? ಯುವಕನಲ್ಲ? ನಿಮ್ಗೆ ಯಾರ್ಯಾರಿಗೆ ಎರಡ್ ಸಾವಿರ ಮೂರ್ ಸಾವಿರ ಬರುತ್ತೆ? ಜೋರಾಗಿ ಹೇಳ್ಬೇಕು. ಯಾರಿಗೂ ಬರಲ್ಲ ಅಂದ್ರೆ ನೀವು ಲೆಕ್ಕ ಹಾಕೊಳ್ಳಿ. ನಮ್ ರೂಟಲ್ಲಿ ಮೊದ್ಲು ಎಷ್ಟು ಬಸ್ ಬರ್ತಾ ಇತ್ತು, ನಮ್ ಸ್ಕೂಲ್ ಮಕ್ಕಳಿಗೆ ಎಷ್ಟು ಅನುಕೂಲ ಆಗೋದು. ಇವತ್ತು ಹೆಣ್ಮಕ್ಳಿಗೆ ಫ್ರೀ ಅಂತ ಹೇಳಿದ್ದಾದ್ಮೇಲೆ ಇವತ್ತು ಬಸ್ಗಳು ಎಷ್ಟು ಕಮ್ಮಿ ಆಗಿದೆ, ಎಷ್ಟು ಡಕೋಟಾ ಎಕ್ಸ್ಪ್ರೆಸ್ಗಳು ಬಂದಿದೆ ಅಂತ ಹೇಳ್ಬಿಟ್ಟು ಹೇಳಿ ನಿಮ್ಗೂ ಗೊತ್ತು. ಹೆಣ್ಮಕ್ಳು ಬಸ್ಗಳಲ್ಲಿ ಹೋದ್ರೆ ರಿಪೇರಿ ಆದ್ರೆ ತಳ್ಳಕ್ ನಮ್ ಗಂಡ್ಮಕ್ಳು ಇರೋರು. ಇವತ್ತು ಹೆಣ್ಮಕ್ಳೇ ತಳ್ಬೇಕು, ಅವ್ರ ಕೈನಲ್ಲಿ ಆಗಲ್ಲ ಅಂದ್ರೆ ಬಸ್ ಅಲ್ಲೇ ಇರ್ಬೇಕು. ಈ ತರ ಪರಿಸ್ಥಿತಿ ತಂದಿರ್ತಕ್ಕಂಥ ಸಿದ್ದರಾಮಯ್ಯನವರು ಇವತ್ತು ಕರೆಂಟ್ ಬಿಲ್ ಜಾಸ್ತಿ ಮಾಡಿ, ನೀರ್ ಬಿಲ್ ಜಾಸ್ತಿ ಮಾಡಿ, ಲೈಟ್ ಬಿಲ್ ಜಾಸ್ತಿ ಮಾಡಿ, ಪ್ರತಿಯೊಂದು ಜಾಸ್ತಿ ಮಾಡಿ, ಸಾರಾಯಿ ಬಿಲ್ ಜಾಸ್ತಿ ಮಾಡಿ, ಇಲ್ಲಿ ಎರಡ್ ಸಾವಿರ ರೂಪಾಯಿ ಅಮ್ಮನ್ ಕೊಡೋದು, ಅಪ್ಪನ ಹತ್ರದಿಂದ ಐದ್ ಸಾವಿರ ರೂಪಾಯಿ ಈಸ್ಕೊಳ್ಳೋದು. ಏನ್ ಹೇಳು? ಆ ಲೆಕ್ಕ ಈಗ್ಲೂ ಮೂರ್ ನಾಲ್ಕು ತಿಂಗಳಿಂದ ಬಂದಿಲ್ಲ. ಆ ಅಮ್ಮನ್ ತಾಯಿ ಮಂತ್ರಿ ಕೇಳಿದ್ರೆ ಕೊಡ್ತೀರಿ, ಎಲೆಕ್ಷನ್ ಹತ್ರ ಬಂದಾಗ ಕೊಡ್ತೀರಿ, ಎಲ್ಲ ಸೇರಿಸಿ ಒಟ್ಟಿಗೆ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಮೂರ್ ತಿಂಗಳದ್ದು ಸೇರಿಸಿ ಕೊಡ್ತೀರಿ ಅನ್ನೋ ಲೆಕ್ಕಾಚಾರದಲ್ಲಿ ಹೇಳ್ತಾ ಇದ್ದಾರೆ. ಅಂದ್ರೆ ಇವ್ರು ಎಲೆಕ್ಷನ್ ಗಿಮಿಕ್ಕೋಸ್ಕರ ಎಲ್ಲೆಲ್ಲಿ ಕಾಂಗ್ರೆಸ್ ಸರ್ಕಾರ ಇದೆ, ಈ ತೆಲಂಗಾಣ ನೋಡಿದಿರಿ, ನಮಗ್ ತಿಂಗಳಿಗೆ ಆರ್ ಸಾವಿರ ರೂಪಾಯಿ ಶಾರ್ಟೇಜ್ ಇದೆ, ನಾವು ಸರ್ಕಾರಿ ಇದ್ರಲ್ಲಿ ಇರ್ತಕ್ಕಂತ ಇವ್ರಿಗೆ ಸಂಬಳ ಕೊಡಕ್ಕೂ ನಮಗ್ ಕಾಸಿಲ್ಲ, ಈ ಫ್ರೀ ಗ್ಯಾರಂಟಿಗಳನ್ನೋದನ್ನ ಕೊಟ್ಟು ನಾವು ತಪ್ಪು ಮಾಡ್ಬಿಟ್ರಿ ಅಂತ ಹೇಳಿ ಅಲ್ಲಿ ತೆಲಂಗಾಣದಲ್ಲೂ ಹೇಳ್ತಾರೆ ಮುಖ್ಯಮಂತ್ರಿಗಳು. ಇಲ್ಲಿ ಡಿ ಕೆ ಶಿವಕುಮಾರ್ ನಾವೇನ್ ಬರ್ಕೊಟ್ಬಿಟ್ಟಿದ್ದೀರಾ, ಹೇಳಿದ್ರಿ ಎಲೆಕ್ಷನ್ ಅಲ್ಲಿ ಎಷ್ಟು ತಿಂಗಳಾಯ್ತು ಅಷ್ಟು ಕೊಟ್ಟಿದ್ದೀರಿ, ಎಷ್ಟು ಆದ್ಮೇಲೆ ಕೊಡಲ್ಲ ಅಂತ ಹೇಳ್ತಾರೆ ಡಿ ಕೆ ಶಿವಕುಮಾರ್ ಅವರು. ಅದಾದ್ಮೇಲೆ ಅವ್ರು ಬಸ್ ರಾಯರೆಡ್ಡಿ ಅವರು ಹೇಳ್ತಾರೆ, ಸಿ ಎಂ ಫೈನಾನ್ಸ್ ಸೆಕ್ರೆಟರಿ ಅವರು, ಈ ಗ್ಯಾರಂಟಿಗಳಿಂದ ನಾವು ಡೆವಲಪ್ಮೆಂಟ್ ಮಾಡಕ್ಕಾಗಲ್ಲ, ಈ ಗ್ಯಾರಂಟಿಗಳನ್ನ ಏನಾದ್ರು ಬೇಡ ಅಂತ ಹೇಳ್ಬಿಟ್ಟು ಏನಾದ್ರು ಹೇಳಿದ್ರೆ ನಿಮ್ ಊರ್ಗೆ ಏನಾದ್ರು ರಸ್ತೆ ಇನ್ನೊಂದು ಮತ್ತೊಂದು ನೀರ ಗೀರ ಇನ್ನೊಂದು ಮತ್ತೊಂದು ಕೊಡ್ತೀರಿ, ಇಲ್ಲಾಂದ್ರೆ ಒಂದೇ ಒಂದು ಕಿಲೋಮೀಟರ್ ಡೆವಲಪ್ಮೆಂಟ್ ಆಗಲ್ಲ, ಮಾಡಕ್ಕಾಗಲ್ಲ ಅಂತ ಅವ್ರ ಪಾರ್ಟಿಯಲ್ಲಿ ಇರ್ತಕ್ಕಂಥವ್ರು ಹೇಳ್ತಾರೆ. ಹಂಗಿರ್ತಕ್ಕಂಥ ಸಂದರ್ಭದಲ್ಲಿ ಇಲ್ಲಿರ್ತಕ್ಕಂಥ ಅನೇಕ ಎಂ ಎಲ್ ಎಗಳು, ಮಂತ್ರಿಗಳು ಅವರೆಲ್ಲ ನಾನು ಹತ್ತು ಸಾವಿರ ಕೊಟ್ಟಿದ್ದೇನೆ, ನಾನು ಇಷ್ಟು ಸಾವಿರ ಕೊಟ್ಟಿದ್ದೇನೆ, ನಾನು ಅದ್ ಮಾಡಿದೀನಿ ಇದ್ ಮಾಡಿದೀನಿ ಅಂತ ಹೇಳ್ತಾರೆ. ಬಂದ್ಬಿಡ್ರಿ, ಬಹಿರಂಗವಾಗಿ ನಿಂತ್ಕೊಂಬಿಡ್ಲಿ. ಹಿಂದೆ ಭಾರತೀಯ ಜನತಾ ಪಾರ್ಟಿ ಸರ್ಕಾರ ಕರ್ನಾಟಕದಲ್ಲಿದ್ದಂತ ಸಂದರ್ಭದಲ್ಲಿ ಬಸವರಾಜ ಬೊಮ್ಮಾಯಿ ಸಾಹೇಬರು, ಯಡಿಯೂರಪ್ಪ ಸಾಹೇಬರು ಮುಖ್ಯಮಂತ್ರಿಗಳಾಗಿದ್ದಂತ ಸಂದರ್ಭದಲ್ಲಿ ತಂದಿರ್ತಕ್ಕಂಥ ಏನ್ ಹಣ ಇದೆ ಅದೇ ಇವತ್ತು ಗುದ್ಲಿ ಪೂಜೆಗಳು ನಡೀತಾ ಇರೋದು, ಇವತ್ತು ಕೆಲಸಗಳು ನಡೀತಾ ಇರೋದು. ಇವತ್ತೇನು ಮನೆ ಮನೆಗೂ ನಲ್ಲಿ ಮುಖಾಂತರ ನೀರ್ ಕೊಡ್ಬೇಕಂತೇಳಿ ನೀವು ನಮ್ಗೆ ಓಟ್ ಹಾಕಿ ಡೆಲ್ಲಿ ಕಳ್ಸಿದ್ದಾದ್ಮೇಲೆ ನಾವು ಎರಡ್ ಸಾವಿರದ ನೂರ ಎಂಬತ್ತು ಕೋಟಿ ಹಣವನ್ನ ಏನು ಜಲ್ ಜೀವನ್ ಮಿಷನ್ ಅಲ್ಲಿ ತಂದಿದ್ರೆ ಅದೇ ಇವತ್ತು ಮನೆ ಮನೆಗೂ ನಲ್ಲಿಗಳ ಮುಖಾಂತರ ನೀರ್ ಕೊಡ್ತಾ ಇರ್ತಕ್ಕಂಥದ್ದು. ಅವತ್ತು ಕರ್ನಾಟಕ ರಾಜ್ಯದಲ್ಲಿ ಇರ್ತಕ್ಕಂಥದ್ದು ಬಸವರಾಜ ಬೊಮ್ಮಾಯಿರವ್ರ ಸರ್ಕಾರ, ಅವ್ರದೇ ಶೇರು. ಈಗಿರ್ತಕ್ಕಂಥ ಸಿದ್ದರಾಮಯ್ಯ ಅವ್ರು ಕೊಟ್ಟಿರ್ತಕ್ಕಂಥ ಶೇರ್ ಅಲ್ಲ. ನಾನು ಕಾಂಗ್ರೆಸ್ ಮುಖಂಡರಿಗೆ ಕೇಳಕ್ಕೆ ಇಷ್ಟಪಡ್ತೀನಿ, ಸೆಂಟ್ರಲ್ ಗೌರ್ಮೆಂಟ್ ಇಂದ ಪ್ರತಿ ಪಂಚಾಯತಿಗೆ ಇಲ್ಲಿ ರಾಜಣ್ಣವರು ಸುಮಾರು ಜನ ಗ್ರಾಮ ಪಂಚಾಯತ್ ಅಧ್ಯಕ್ಷರುಗಳು ಮುಖಂಡರುಗಳೆಲ್ಲ ಇದ್ದೀರಿ. ಟಾಯ್ಲೆಟ್ ಇಂದ ಹಿಡಿದು, ಬೀದಿ ದೀಪದಿಂದ ಹಿಡಿದು, ಚರಂಡಿಯಿಂದ ಹಿಡಿದು, ಕಾಂಕ್ರೀಟ್ ರಸ್ತೆಯಿಂದ ಹಿಡಿದು, ನಮ್ಮ ಅಂಗನವಾಡಿ ಕಟ್ಟದಲ್ಲಿ ಮಕ್ಕಳಿಗೆ ಬಿಸಿ ಊಟ ಹಾಕೋದ್ರಿಂದ ಹಿಡಿದು, ಹೆಣ್ಮಕ್ಳಿಗೆ ಪೌಷ್ಟಿಕ ಆಹಾರ ಕೊಡೋದ್ರಿಂದ ಹಿಡಿದು, ನಮ್ಮ ಗ್ಯಾಸ್ ಇಂದ ಹಿಡಿದು, ಆಯುಷ್ಮಾನ್ ಭಾರತ್ ಕಾರ್ಡ್ ಇಂದ ಹಿಡಿದು, ಕಿಸಾನ್ ಸನ್ಮಾನ್ ಯೋಜನೆಯಿಂದ ಹಿಡಿದು ಪ್ರತಿಯೊಂದನು ಇವತ್ತು ಸಮುದಾಯ ಭವನ ಇರ್ಬೋದು. ಇವತ್ತು ನಾವೇನು ಗ್ರಾಮ ಪಂಚಾಯತಿಯಲ್ಲಿ ಕೆಲಸ ಮಾಡ್ತಾ ಇರ್ತಕ್ಕಂಥ ಸೆಕ್ರೆಟರಿಗಳಿಗೆ, ಬಿಲ್ ಕಲೆಕ್ಟರ್ಗಳಿಗೆ ಸಂಬಳ ಕೊಡೋದ್ರಿಂದ ಹಿಡಿದು ಕೇಂದ್ರ ಸರ್ಕಾರದಿಂದ ಬರ್ತಕ್ಕಂಥ ಹಣ, ರಾಜ್ಯ ಸರ್ಕಾರದಿಂದ ನೀವು ಪಂಚಾಯತಿಗಳಿಗೆ ಏನ್ ಹಣ ತಂದಿದ್ದೀರಿ ಸ್ವಲ್ಪ ಹೇಳ್ಬಿಡ್ರಿ. ಎಂಬತ್ತು ಪರ್ಸೆಂಟ್ ಕೇಂದ್ರ ಸರ್ಕಾರದಿಂದ ತರ್ತಾ ಇರ್ತಕ್ಕಂಥದ್ದು. ಇವ್ರಿಲ್ಲ ಅಂತ ಹೇಳ್ಬಿಡ್ಲಿ ಬಂದು. ಅದು ಬಿಟ್ಟು ನಾನು ಅದ್ ಮಾಡಿದ್, ನಾನು ಇದ್ ಮಾಡಿದ್ದೀನಿ, ಅವು ಇವು ಅಂತ ಹೇಳ್ತಾ ಇದ್ರು. ಇವತ್ತೇನು ದಿಬ್ಬೂರಹಳ್ಳಿಯಿಂದ ಅಲ್ಲಿ ಏನು ರೋಡು ಅಗಲೀಕರಣ ಮಾಡ್ತಾ ಇದ್ದಾರೆ, ಅದೇನು ಡ್ರೈವ್ ಇದು ಮೋರಿಗಳು ಕಟ್ತಾ ಇದ್ದಾರೆ, ಅದನ್ನು ನಮ್ಮ ಕಾಲದಲ್ಲಿ ಸಿ ಎಸ್ ಆರ್ ಅಲ್ಲಿ ತಂದಿರ್ತಕ್ಕಂಥ ಹಣ, ಸಿ ಆರ್ ಎಫ್ ಅಲ್ಲಿ ತಂದಿರ್ತಕ್ಕಂಥ ಹಣ, ಮತ್ತೆ ನಮ್ಮ ರಾಜ್ಯ ಸರ್ಕಾರ ಇದ್ದಂತ ಸಂದರ್ಭದಲ್ಲಿ ತಂದಿರ್ತಕ್ಕಂಥ ಹಣ. ಅದು ಬಿಟ್ಟು ನಾವು ತಂದಿದ್ದೀರಿ ಅಂತ ಹೇಳೋದಕ್ಕೆ ಏನು ಸಿಲ್ಕ್ ಬೋರ್ಡ್ ಇರ್ಬೋದು, ಹೂವಿನ ಮಾರ್ಕೆಟ್ ಆಗಿರ್ಬೋದು, ಇದಕ್ಕೆಲ್ಲ ಹಣ ಬಿಡುಗಡೆ ಮಾಡಿರ್ತಕ್ಕಂಥದ್ದು ಆಗ ನಮ್ಮ ಸರ್ಕಾರ. ಇವರು ಯಾವುದೇ ರೀತಿಯಾದಂತಹ ಡೆವಲಪ್ಮೆಂಟ್ ಕೆಲಸಗಳನ್ನ ಮಾಡಿಲ್ಲ. ಇವರು ಏನ್ ಮಾಡಿದ್ರಂದ್ರೆ ಪ್ರತಿ ಇಲಾಖೆಯಲ್ಲೂ ಭ್ರಷ್ಟಾಚಾರ. ನಮ್ಮ ಎಸ್ ಟಿ ಅಭಿವೃದ್ಧಿ ನಿಗಮದಲ್ಲಿ ಸುಮಾರು ನೂರ ಎಂಬತ್ತೊಂಬತ್ತು ಕೋಟಿ ತೆಲಂಗಾಣಕ್ಕೆ ಬೇರೆ ಬೇರೆ ಭಾಗಕ್ಕೆ ಎಲೆಕ್ಷನ್ ಕಳಿಸಿ ಸಿಕ್ಕಾಕೊಂಡು ಸಿದ್ದರಾಮಯ್ಯನವ್ರು ಹೇಳಿದ್ರು, ರೇ ನೂರ ಎಂಬತ್ತೊಂಬತ್ತು ಕೋಟಿ ಅಲ್ಲ ಎಂಬತ್ತೊಂಬತ್ತು ಕೋಟಿ ಅಷ್ಟೇ ಅಂತ ಹೇಳಿದ್ರು. ಅಂದ್ರೆ ನಮ್ಮಲ್ಲಿ ಯಾರಾದ್ರು ಒಂದೇನಾದ್ರು ಕಳ್ತನ ಮಾಡ್ಬಿಟ್ಟು ಇದೇ ನಾನಪ್ಪ ಎಫ್ ಐ ಆರ್ ಹಾಕಿದ್ರೆ, ಸಿದ್ದರಾಮಯ್ಯ ಮೇಲೆ ಎಫ್ ಐ ಆರ್ ಹಾಕಿದ್ರೆ ನನ್ ಕಳ್ತನ ಮಾಡಿದ್ರೆ ತಂದು ಕೊಟ್ಬಿಡ್ತೀನಿ ಅಂತ ಹೇಳಿದ್ರೆ ನೀವು ಎಫ್ ಐ ಆರ್ ರದ್ದು ಮಾಡ್ತಾ ಇದ್ರ ನಾನಪ್ಪ? ಮಾಡ್ತಾ ಇಲ್ಲ. ಕಳ್ಳನ್ ಕಳ್ಳೆ ತಾನೆ. ಇವತ್ತು ಎಂಬತ್ತೊಂಬತ್ತು ಕೋಟಿ ಅಷ್ಟೇ ಹೋಗಿರೋದು, ವಾಪಸ್ ತಗೊಂಬರ್ತೀನಿ ಅಂದ್ರೆ ನೀನ್ ಕಳ್ಳ ತಾನೆ, ನಿಮ್ಮ ಮೇಲೆ ಎಫ್ ಐ ಆರ್ ಆಗಿದ್ದಾದ್ಮೇಲೆ ನೀನ್ ಜೈಲ್ಕೋಬೇಕು ತಾನೆ.
ಅದು ಬಿಟ್ಬಿಟ್ಟು ನೋಡೋಣ, ಕಾನೂನು ರೀತಿಯಲ್ಲಿ ಹೋರಾಟ ಮಾಡೋಣ, ಅದ್ ಮಾಡೋಣ, ಇದ್ ಮಾಡೋಣ ಅಂತ ಹಿಂದೆ ಇತ್ತು ಕಾಲ. ನಮ್ಮ ಮೇಲೆ ಏನಾರು ಆರೋಪ ಬಂದ್ರೆ ಅವತ್ತು ಸೆಂಟ್ರಲ್ ಮಿನಿಸ್ಟರ್ ಆಗಿರ್ಲಿ, ಸ್ಟೇಟ್ ಮಿನಿಸ್ಟರ್ ಆಗ್ಲಿ, ರಿಸೈನ್ ಕೊಟ್ಬಿಟ್ಟು ಆರೋಪ ಮುಕ್ತರಾಗೋವರೆಗೂ ನಾವು ಈ ಸ್ಥಾನದಲ್ಲಿ ಇರಲ್ಲ ಅಂತ ಹಿಂದೆ ಯಡಿಯೂರಪ್ಪ ಅವ್ರು ರಿಸೈನ್ ಕೊಟ್ಬಿಟ್ಟು ಮತ್ತೆ ಅವ್ರು ಮುಕ್ತರಾಗಿದ್ದಾದ್ಮೇಲೆ ಮತ್ತೆ ಸಿ ಎಂ ಆದ್ರು. ಆದ್ರೆ ಈಗಿರ್ತಕ್ಕಂಥವ್ರು ಹದ್ನಾಲ್ಕು ಸೈಟ್ ಹೆಂಡತಿ ಹೆಸರಲ್ಲಿ ತಗೊಂಡ್ರು. ಏ ಸುಮ್ನೆ ಬಂತ ಅರವತ್ ಕೋಟಿ ಕೊಡ್ರಿ ವಾಪಸ್, ಆಮೇಲೆ ನೋಡೋಣ ಅಂದ್ರು. ವಿಜೇಂದ್ರ ಅಣ್ಣವರು, ಅಶೋಕ್ ಅಣ್ಣವ್ರ ನೇತೃತ್ವದಲ್ಲಿ ಪಾದಯಾತ್ರೆ ಮೈಸೂರಿಗೆ ಮಾಡಿದ್ದಾದ್ಮೇಲೆ ಅದನ್ನ ವಾಪಸ್ ಕೊಟ್ರು. ಅಂದ್ರೆ ಕಳ್ತನ ಮಾಡ್ಬಿಟ್ಟು ವಾಪಸ್ ತಗೊಂಡು ಕೊಟ್ಬಿಟ್ರೆ ಅವ್ರು ಕಳ್ಳರಲ್ಲ ಅನ್ನೋ ಲೆಕ್ಕಾಚಾರದಲ್ಲಿ ಅವ್ರು ತಿಳ್ಕೊಂಡವ್ರು. ಹಂಗಾರೆ ಪೊಲೀಸರ್ದು ಏನ್ ಕೆಲ್ಸ? ಎಫ್ ಐ ಆರ್ ಯಾಕೆ ಮಾಡ್ಬೇಕು ಅವರು? ಅದಕ್ಕೋಸ್ಕರ ಇವತ್ತು ಪ್ರತಿಯೊಂದು ಇಲಾಖೆಯಲ್ಲೂ ಭ್ರಷ್ಟಾಚಾರ. ಆ ಸಂತೋಷ್ ಲಾಡ್ ಒಬ್ನವರ ಹುಚ್ಚಿನಲ್ಲಿ, ಇಲ್ಲೊಬ್ರು ಇದ್ರೆ ಚಿಕ್ಕಬಳ್ಳಾಪುರದಲ್ಲಿ ಅಲ್ಲೊಬ್ರು ಅವ್ರೆ. ಆತ ಹೇಳ್ತಾ ಇರ್ತೇನೆ ಅವಾಗ ಅವಾಗ, ಏಯ್ ಅದು ಇದು ಇದು ಅಂತ. ಕಾರ್ಮಿಕ ಇಲಾಖೆಯಲ್ಲಿ ಕಾರ್ಮಿಕರು ಕೊಡಕ್ಕೆ ಆರ್ನೂರು ರೂಪಾಯಿ ರೇಟ್ ಇರ್ತಕ್ಕಂಥ ಕಿಟ್ ಕೊಟ್ರೆ ಅದನ್ನ ಎರಡು ಸಾವಿರದ ಆರ್ನೂರು ರೂಪಾಯಿ ರೇಟ್ ಮಾಡಿ ಬಿಲ್ ಮಾಡ್ಕೊಂಡಿರ್ತಕ್ಕಂಥ ಮಹಾನುಭಾವನ ಆ ಲಾಡು. ಯಾವ ಲಾಡು? ಸಂತೋಷ್ ಲಾಡು. ಅಂದ್ರೆ ಒಂದು ಕಿಟ್ಟಲ್ಲಿ ಒಂದು ಕಾರ್ಮಿಕರ ಮೇಲೆ ಎಷ್ಟಾಯ್ತು? ಎರಡು ಸಾವಿರ ರೂಪಾಯಿ ಹೊಡ್ಕೊಂಡವನೆ ಅಂತ ಮಹಾನ್ ಮಹಾನ್ ಮಂತ್ರಿಯಲ್ಲಿ. ಅದಾದ್ಮೇಲೆ ಎಸ್ ಸಿ ಜನಾಂಗದ ಡೆವಲಪ್ಮೆಂಟ್ಗೆ, ಆ ಮಕ್ಕಳ ವಿದ್ಯಾಭ್ಯಾಸಕ್ಕೆ, ಆ ಊರಲ್ಲಿ ಕುರಿ ಲೋನ್ ಕೊಡಕ್ಕೆ, ಹಸು ಲೋನ್ ಕೊಡಕ್ಕೆ, ಸಮುದಾಯ ಭವನ ಕಟ್ಟೋದಕ್ಕೆ, ಆ ಮಕ್ಕಳು ಹೊರದೇಶದಲ್ಲಿ ವಿದ್ಯಾಭ್ಯಾಸಕ್ಕೆ ಹೋಗೋದಕ್ಕೆ, ಸ್ಕಾಲರ್ಶಿಪ್ಗೆ, ಮನೆ ಕಟ್ಟೋದಕ್ಕೆ, ರಸ್ತೆ ಮಾಡೋದಕ್ಕೆ, ಚರಂಡಿ ಮಾಡೋದಕ್ಕೆ, ಇದಕ್ಕೆಲ್ಲ ಮೀಸಲಿಟ್ಟಿದ್ದಂತ ಮೂವತ್ತೆಂಟು ಸಾವಿರ ಕೋಟಿ ಹಣವನ್ನ S C P T S P ಹಣವನ್ನ ಅವರ ಗ್ಯಾರಂಟಿಗಳಿಗೋಸ್ಕರ ಬಳಸ್ಕೊಂಡಿರ್ತಕ್ಕಂಥ ದಲಿತ ವಿರೋಧಿ ಸಿದ್ದರಾಮಯ್ಯನವರು. ನಾನು ಅಹಿಂದ ಅಹಿಂದ ಅಂತಾರೆ. ಅಹಿಂದ ಅಂತ ಹೇಳೋದಕ್ಕೆ ನೀವು ನಾಲಾಯಕು, ನಾಲಾಯಕ್ ನೀವು. ಬರೀ ನೀವು ಒಂದು ಕಮ್ಯುನಿಟಿನ ಮೆಚ್ಚೋದಕ್ಕೆ ಮಾತ್ರ ನೀವು ಕಾಂಗ್ರೆಸ್ ಪಾರ್ಟಿ ಅಂತ ಹೇಳ್ತಾ ಇದ್ರಿ. ಅವರು ಕಳ್ತನ ಮಾಡಿದ್ರು ಡಿ ಜೆ ಹಳ್ಳಿ, ಕೆ ಜಿ ಹಳ್ಳಿಯಲ್ಲಿ ಪೊಲೀಸರ ಮೇಲೆಲ್ಲ ಮಾಡಿದ್ರು, ಹುಬ್ಳಿಯಲ್ಲಿ ಪೊಲೀಸರು ನಾವು ಹೊಡೆದ್ರೆ ಕೂಡ, ಮೈಸೂರಲ್ಲಿ ಪೊಲೀಸರ್ನ ಹೊಡೆದ್ರೆ ಕೂಡ ಏ ಅವ್ರು ನಮ್ ಬ್ರದರ್ಸ್ ಅಂತಾರೆ. ಏನ್ ಹೇಳಿ, ನಾವೊಂದು ರಾಮನ ಒಂದು ಭಜನೆ ಮಾಡ್ಬೇಕಂದ್ರೆ, ಒಂದು ಮೆರವಣಿಗೆ ಮಾಡ್ಬೇಕಂದ್ರೆ ಇಲ್ಲಿ ಪರ್ಮಿಷನ್ ಬೇಕು. ಅವ್ರ ತಲ್ವಾರ್ಗಳು ಎತ್ಕೊಂಡು ರೋಡ್ಗಳಲ್ಲಿ ಓಡಾಡ್ಬೋದು, ಚಾಕುಗಳು ಹಾಕ್ಬೋದು, ಏನ್ ಬೇಕಾದ್ರೂ ಮಾಡ್ಬೋದು. ಅವ್ರು ಏನೇ ಮಾಡಿದ್ರು ರಾತ್ರಿ ಒಂದ್ ಗಂಟೆಗೆ ಅವ್ರ ಈಚೆ ಕಡೆ ಚಾಕುಗಳು ಎತ್ಕೊಂಬಂದ್ರೆ ಅವ್ರ ಅಮ್ಮನ್ ಬಂದು ಹೇಳ್ತಾರೆ, ನನ್ ಮಗನ ಕೊತ್ಮೀರಿ ಸೊಪ್ಪು ತಗೊಂಬರಕ್ ಹೋಗಿದ್ದಂತ. ಒಂದ್ ಗಂಟೆನಾಗ ಯಾರು ಸಿದ್ದರಾಮಯ್ಯನ ಅಂಗಡಿಕ್ಕಿದ್ದ ಕೊತ್ಮೀರಿ ಸೊಪ್ಪಿಗೆ?
ಅದಕ್ಕೋಸ್ಕರ ನಾನು ಹೇಳೋದಿಷ್ಟೇ, ಇವರು ನಮ್ಮ ದೇಶದ ಪರವಾಗಿಲ್ಲ ಕಾಂಗ್ರೆಸ್ ಸರ್ಕಾರ. ಈ ದೇಶ ವಿರೋಧಿ ಚಟುವಟಿಕೆಗಳು ಯಾರ್ಯಾರು ಮಾಡ್ತಾರೋ ಅವ್ರ ಪರವಾಗಿರ್ತಕ್ಕಂಥ ಕಾಂಗ್ರೆಸ್ ಸರ್ಕಾರ. ಇವತ್ತು ಕಾರ್ಗಿಲ್ ವಿಜಯ ದಿವಸ ವಿಜಯೋತ್ಸವ ಆಚರಿಸ್ಬೇಕು ನಾವೆಲ್ಲರೂ. ನಮ್ಮ ಸೈನಿಕರು ಗಡಿಯಲ್ಲಿ ಮೈನಸ್ ಇಪ್ಪತ್ತು, ಈ ಸಣ್ಣ ಪುಟ್ಟ ಚಳಿ ಆದ್ರೆ ನಮ್ ಕೈಯಲ್ಲಿ ತಡ್ಕೊಳಕ್ಕಾಗಲ್ಲ ಅಂತ ಕಡೆ ಇದ್ದು ಯುದ್ಧ ಮಾಡಿ ಏನು ಕಾರ್ಗಿಲ್ನ ವಶಪಡಿಸ್ಕೊಂಡಿದ್ರು ಅದನ್ನ ಮತ್ತೆ ವಾಪಸ್ ಪಡ್ಕೊಂಡು ವಿಜಯೋತ್ಸವ ಆಚರಿಸಂತ ದಿನ ಇವತ್ತು. ನಮ್ಮ ಮಾಜಿ ಸೈನಿಕರುಗಳಿಗೆ ನಾವು ಸನ್ಮಾನ ಮಾಡ್ಬೇಕು. ಅದಕ್ಕೆ ಅವ್ರನ್ನ ಬರಕ್ ಹೇಳಿದಿರಿ. ನಾವೆಲ್ಲ ಈ ದೇಶದ ಸೈನಿಕರಿಗೆ ಗೌರವ ಕೊಡ್ಬೇಕು. ನಾವೆಲ್ಲ ಇಲ್ಲಿ ಎಲ್ಲ ಇಷ್ಟೊಂದು ಸಂತೋಷವಾಗಿದ್ದೀರಿ ಅಂದ್ರೆ ಇದಕ್ಕೆ ಕಾರಣ ನಾವು ಬಾರ್ಡರ್ಗಳಲ್ಲಿ ಎಂತ ಚಳಿ ಮಳೆ ಏನೇ ಇದ್ರೇನು, ಊಟ ಇರ್ಲಿ ಇಲ್ದೇ ಇರ್ಲಿ, ಒಂದಿನ ವಾಪಸ್ ಬರಕ್ಕಾಗಿಲ್ಲ, ಇನ್ನೊಬ್ಬರ ಶಿಫ್ಟ್ ಬಂದಿಲ್ಲ ಅಂದ್ರೆ ಕೂಡ ನಮಗೋಸ್ಕರ ಕಾವಲು ಕಾಯ್ತಾ ಇರ್ತಕ್ಕಂಥ ಸೈನಿಕರನ್ನ ಸ್ಮರಿಸ್ಕೊಳ್ಳಂತ ದಿನ. ನಾವು ಅವರಲ್ಲಿ ಸೈನಿಕರಾಗಿದ್ರೆ ನಾವು ಇಲ್ಲಿ ನಮ್ಮ ದೇಶದಲ್ಲಿ ನಮ್ಮೂರುಗಳಲ್ಲಿ ಇಲ್ಲೇ ಇದ್ದು ದೇಶ ವಿರೋಧಿ ಚಟುವಟಿಕೆಗಳು ಯಾರ್ಯಾರು ಮಾಡ್ತಾ ಇರ್ತಾರೆ, ಉಗ್ರಗಾಮಿ ಚಟುವಟಿಕೆಗಳು ಯಾರ್ಯಾರು ಮಾಡ್ತಾರೆ, ಅವ್ರನ್ನ ನಾವು ಸಂಬಂಧಪಟ್ಟಂತ ಇಲಾಖೆ ಅಧಿಕಾರಿಗಳಿಗೆ, ನಮ್ಮ ಮುಖಂಡರುಗಳಿಗೆ ವಿಷಯ ತಿಳಿಸಿ ಅವ್ರನ್ನ ಹಿಡಿದು ಬಗ್ಗು ಬಡಿ ಅಂದ್ರೆ ನಾವು ಸೈನಿಕರಾಗಿ ಕೆಲಸ ಮಾಡ್ಬೋದು. ಆ ನಿಟ್ಟಿನಲ್ಲಿ ನಾವೆಲ್ಲರನ್ನು ಪಕ್ಷದ ಸಂಘಟನೆಗಾಗಿ ಶಿಡ್ಲಘಟ್ಟ ಹೋಬಳಿಯಲ್ಲಿ ಪ್ರತಿ ಗ್ರಾಮಗಳಲ್ಲಿನೂ ಕೃಷ್ಣಾಪುರದ ತಾಲೂಕಿನಲ್ಲಿರ್ತಕ್ಕಂಥ ಏನು ಮೂವತ್ನಾಲ್ಕು ಪಂಚಾಯತಿಗಳು ಮತ್ತೆ ಪಟ್ಟಣ ಪಂಚಾಯತಿ, ನಗರಸಭೆ, ಇದ್ರಲ್ಲಿರ್ತಕ್ಕಂಥ ಪ್ರತಿಯೊಂದು ಬೂತ್ಗಳಲ್ಲೂ ನಾವು ಸೈನಿಕರನ್ನ ಟೀಮ್ ಆಗಿ ರೆಡಿ ಮಾಡ್ಬೇಕು. ನಮ್ಮ ಪಕ್ಷದ ಕಾರ್ಯಕರ್ತರನ್ನ ನಾವು ಚುನಾವಣೆಗೆ ಗೆಲ್ಬೇಕಂದ್ರೆ ಕನಿಷ್ಠ ಪಕ್ಷ ಒಂದು ಬೂತಲ್ಲಿ ಎಂಟ್ನೂರು ಓಟ್ ಇದ್ರೆ ಮಿನಿಮಮ್ ಒಂದ್ ನಾನೂರು ಓಟ್ ಆದ್ರೆ ನಾವು ತಗೊಳ್ಳೇಬೇಕು. ಆ ತಗೊಳ್ಳಂತ ಶಕ್ತಿ ನಮಗಿದೆ. ಅಲ್ಲಿ ನಾವು ಆ ಬೂತಲ್ಲಿ ಯಾರ್ಯಾರನ್ನ ಸೆಲೆಕ್ಟ್ ಮಾಡ್ಕೊಂತೀರಿ? ಓಟ್ ಹಾಕ್ಸಂತ ಸೆಲೆಕ್ಟ್ ಮಾಡ್ಕೊಂತೀರಾ, ಇಲ್ಲ ಅವಾಗ ಅವಾಗ ಕೋಪ ಮಾಡ್ಕೊಂಡು ಹೋಗಂತ ಒಂದ್ ಸೆಲೆಕ್ಟ್ ಮಾಡ್ಕೊಂತೀರಾ, ಇಲ್ಲ ಅವಾಗ ಅವಾಗ ಬಣ್ಣ ಬದಲಾಯಿಸಂಗ್ ಪಾರ್ಟಿ ಬದಲಾಯಿಸಂತವ್ರನ್ನ ಸೆಲೆಕ್ಟ್ ಮಾಡ್ಕೊಂಡು ಇದನ್ನೆಲ್ಲ ನೋಡ್ಬೇಕು ನೀವು. ಇದನ್ನೆಲ್ಲ ನೋಡಿ ಯಾರ್ಯಾರ ಊರಲ್ಲಿ ಐನೂರು ಓಟ್ ಇದ್ರೆ ಇನ್ನೂರ ಐವತ್ತು ಓಟ್ ಹಾಕ್ಸಂತ ಕೆಪಾಸಿಟಿ ಯಾರಿದೆ, ತುಂಬಾ ಸೀನಿಯರ್ ಲೀಡರ್ ಯಾರು ಅಲ್ಲಿ ಹೋಗ್ಬಿಟ್ರು, ಇಲ್ಲ ಯಾರೋ ಓಟ್ ಹಾಕ್ಸಂತ ನಿನ್ನೊಬ್ಬ ಹೋಗ್ಬಿಟ್ಟ, ಒಬ್ರು ಹೋದ್ರೆ ನಾಲ್ಕು ಜನ ನಾವು ಲೀಡರ್ಗಳನ್ನ ರೆಡಿ ಮಾಡ್ಬೇಕು ಆ ಊರಲ್ಲಿ. ಆ ರೆಡಿ ಮಾಡಿ ಸೈನಿಕರ ತರ ಕೆಲಸ ಮಾಡಿ ಮೊನ್ನೆ ಕೆಲವೇ ದಿನಗಳು ಬಂದು ಚುನಾವಣೆ ಮಾಡಿಸಿ ಸುಮಾರು ಓಟ್ಗಳು, ಹೆಚ್ಚಿನ ಸಾವಿರಾರು ಓಟ್ಗಳು ಹಾಕಿದಿರಿ. ಕರ್ನಾಟಕ ರಾಜ್ಯದಲ್ಲಿ ಮೂರನೇ ಸ್ಥಾನದಲ್ಲಿ ನಮ್ಮ ಶಿಡ್ಲಘಟ್ಟ ತಾಲೂಕು ಮೆಂಬರ್ಶಿಪ್ ಮಾಡಿರ್ತಕ್ಕಂಥ ನನಗೆ ಆಶ್ಚರ್ಯ ಆಗೈತಿ ಹೆಂಗಪ್ಪ ಅಂತ ನೋಡುವೆ. ನಿಮ್ಮೆಲ್ಲರ ಸಹಕಾರ ಪ್ರತಿ ಊರುಗಳಲ್ಲೂ ಬಿಜೆಪಿ ಓಟ್ ಹಾಕಂತ ಮತದಾರ ಬಂಧುಗಳಿದ್ದಾರೆ, ಕಾರ್ಯಕರ್ತರಿದ್ದಾರೆ. ಈ ದೇಶದಲ್ಲಿ ಸನ್ಮಾನ್ಯ ನರೇಂದ್ರ ಮೋದಿಜಿ ಅವರ ನಾಯಕತ್ವನ ಒಪ್ಕೊಂಡು ಇಲ್ಲಿ ಅಶೋಕ್ ಅಣ್ಣವರಾಗ್ಲಿ, ವಿಜೇಂದ್ರ ಅಣ್ಣವರಾಗ್ಲಿ, ಸಂತೋಷ್ ಅವರಾಗ್ಲಿ, ನಮ್ಮ ಪ್ರತಿಯೊಬ್ಬರು ನರೇಂದ್ರ ಮೋದಿಜಿ ಅವರ ನಾಯಕತ್ವದಲ್ಲಿ ಭಾರತೀಯ ಜನತಾ ಪಾರ್ಟಿ ಇರಬೇಕು. ಈ ಕಾಂಗ್ರೆಸ್ ಏನಿದೆ ಭ್ರಷ್ಟಾಚಾರ, ಈ ಕಾಂಗ್ರೆಸ್ ಕರ್ನಾಟಕ ಮುಕ್ತ ಮಾಡಬೇಕು ಅನ್ನೋ ಲೆಕ್ಕಾಚಾರದಲ್ಲಿ ಏನು ಓಡಾಡ್ತಾ ಇದ್ದಾರೆ, ಇದನ್ನೆಲ್ಲ ನೋಡ್ಕೊಂಡು ಜನ ರೆಡಿ ಆಗಿದ್ದಾರೆ ಓಟ್ ಹಾಕೋದಕ್ಕೋಸ್ಕರ. ನೀವೇನ್ ಮುಖಂಡರುಗಳು ಬಂದಿದ್ದೀರಿ, ಎರಡೂವರೆ ವರ್ಷ ಇದೆ ಎಲೆಕ್ಷನ್, ಈಗಲಿಂದ ಮನ್ಸು ಮಾಡಿದ್ರೆ ರಾಜಣ್ಣರು ಹೇಳಿದಂಗೆ ಪ್ರತಿಯೊಂದು ಗ್ರಾಮ ಪಂಚಾಯತಿಗಳಲ್ಲೂ, ಪ್ರತಿಯೊಂದು ತಾಲೂಕ್ ಪಂಚಾಯತಿಗಳಲ್ಲೂ, ಜಿಲ್ಲಾ ಪಂಚಾಯತಿಯಲ್ಲೂ, ಪ್ರತಿಯೊಂದು ಇದರಲ್ಲೂ ಚುನಾವಣೆಯಲ್ಲಿ ನಾವು ಗೆಲ್ಲಂತ ರೀತಿಯಲ್ಲಿ ನೀವು ಮನ್ಸಿಟ್ರೆ ಮಾತ್ರ ಮಾಡಕ್ಕಾಗುತ್ತೆ. ಅದ್ ಬಿಟ್ಟು ಯಾರು ಡೆಲ್ಲಿಂದನೋ, ಕರ್ನಾಟಕದಿಂದನೋ, ಇಲ್ಲ ಕೋಲಾರಿಂದನೋ, ಚಿಕ್ಕಬಳ್ಳಾಪುರದಿಂದನೋ ಸುಧಾಕರ್ ಅಣ್ಣವರಾಗ್ಲಿ, ರಾಜಣ್ಣವರಾಗ್ಲಿ, ಜಿಲ್ಲಾಧ್ಯಕ್ಷರಾಗ್ಲಿ, ಪ್ರಧಾನ ಕಾರ್ಯದರ್ಶಿಗಳಾಗ್ಲಿ ಬಂದಂತ ಸಂದರ್ಭದಲ್ಲಿ ಬಂದು ಫೋಟೋ ಶೂಟ್ ಇಟ್ಕೊಂಡು ಹೋದ್ರೆ ಏನು ಕೆಲ್ಸಕ್ಕೆ ಬರಲ್ಲ. ನೀವು ಲೀಡರ್ಗಳಂತ ಅನ್ಸ್ಕೊಬೇಕಂದ್ರೆ ನಿಮ್ ಬೂತಲ್ಲಿ ನೀವು ಲೀಡ್ ಕೊಟ್ಟಾಗ ಮಾತ್ರ ನೀವು ಲೀಡರ್ಗಳಾಗೋದು. ಅದು ಬಿಟ್ಟು ಏಯ್ ನಾನ್ ನಮ್ಮೂರಾಗ ಅವ್ನು ಯಾರು ಇದ್ದ, ಅವನ ಅವನ ಹತ್ರ ಒಂದ್ ಇಪ್ಪತ್ತು ಓಟಿ, ಇವನ ಹತ್ರ ಒಂದ್ ಐವತ್ತು ಓಟಿ ಇತ್ತು, ಅವ್ನ್ ಕರ್ಕೊಂಬಂದ್ರೆ ಅವ್ನ್ ನನ್ಕಿನ್ನ ದೊಡ್ಡ ಲೀಡರ್ ಆಗುತ್ತೆ ನನ್ನ ಲೆಕ್ಕಾಚಾರದಲ್ಲಿ. ಯಾವಾಗ ನೀವು ಭಯ ಬೀಳ್ತೀರಿ ಅವಾಗ ನೀವು ಲೀಡರ್ಗಳಾಗಲ್ಲ. ಐವತ್ತೈವತ್ತು ಓಟಿ, ಇಪ್ಪತ್ತು ಇಪ್ಪತ್ತು ಓಟಿ ಇರತಕ್ಕಂಥವ್ರನ್ನ ಹತ್ತು ಜನ ನಾವು ಕೂಡ ಹಾಕಿದ್ರೆ ಹಂಡ್ರೆಡ್ ಪರ್ಸೆಂಟ್ ನಾವು ಬೂತಲ್ಲಿ ನಾವು ಲೀಡ್ ಬರ್ತೀರಿ. ನೀವು ಬರ್ದಿಟ್ಕೊಳ್ಳಿ, ಬರಂತ ಚುನಾವಣೆ ಏನು ಇವರು ಇಬ್ರು ಜಗಳ ಆಡ್ತಾ ಇರ್ತಕ್ಕಂಥ ನೋಡಿದ್ರೆ ಕಾಂಗ್ರೆಸ್ ಅಲ್ಲಿ ಯಾವಾಗ ಸರ್ಕಾರ ಬಿದ್ದೋಗುತ್ತೆ, ಯಾರ್ಯಾರು ಯಾರ್ಯಾರು ಸರ್ಕಾರ ಬೀಳ್ಸ್ಕೊಂತಾರೋ ಗೊತ್ತಿಲ್ಲ. ಅದಕ್ಕೋಸ್ಕರ ಎನಿ ಟೈಮ್ ಎಲೆಕ್ಷನ್ ಬರ್ಬೋದು, ನಾವೆಲ್ಲರೂ ರೆಡಿ ಆಗಿರ್ಬೇಕು. ಎನ್ ಡಿ ಎ ಅಭ್ಯರ್ಥಿನ ನಾವು ಗೆಲ್ಸ್ಕೊಳ್ಳಂತ ನಿಟ್ಟಿನಲ್ಲಿ ಅಲ್ಲಿ ನಿಖಿಲ್ ಕುಮಾರಸ್ವಾಮಿ ಅಣ್ಣವ್ರು ಏನಾದ್ರೂ ಹೇಳ್ಬೋದು, ಇಲ್ಲ ನಾನೇನಾದ್ರೂ ಹೇಳ್ಬೋದು, ಡಿಸೈಡ್ ಮಾಡೋದು ಪಾರ್ಟಿ ಹೈಕಮಾಂಡು. ಅದಕ್ಕೋಸ್ಕರ ನಾವು ಯಾರನ್ನ ಅಭ್ಯರ್ಥಿ ಕೊಟ್ಟರು ನಾವು ಕೆಲ್ಸ ಗೆಲ್ಸ್ಕೊಂಡು ನಾವು ಎಂ ಎಲ್ ಎ ಮಾಡಿ ಕಳ್ಸೋದಕ್ಕೆ ನಾವು ರೆಡಿ ಆಗಿರ್ಬೇಕು. ನಾವು ಭಾರತೀಯ ಜನತಾ ಪಾರ್ಟಿಯಲ್ಲಿ ಚೆನ್ನಾಗಿ ಕೆಲಸ ಮಾಡಿದ್ರೆ, ಚೆನ್ನಾಗಿ ವೋಟರ್ಸ್ ನಾವು ರೆಡಿ ಮಾಡ್ಕೊಂಡ್ರೆ ಸೀಕಲ್ ರಾಮಚಂದ್ರ ಗೌಡ್ರಿಗೆ ಟಿಕೆಟ್ ಕೊಡಿ ಅಂತೇಳಿ ನಾವು ಎಲ್ಲರನ್ನೂ ಕೇಳಂತ ಅವಕಾಶಗಳಿರ್ತೈತೆ. ಅದಕ್ಕೋಸ್ಕರ ಪ್ರತಿ ಊರುಗಳಲ್ಲೂ ನಮ್ಮ ಪಕ್ಷದ ಸಂಘಟನೆ ಕೆಲಸಗಳನ್ನ ಮಾಡಬೇಕು. ನಾವು ಪಕ್ಷದ ಸಂಘಟನೆ ಕೆಲಸ ಮಾಡಿದ್ರೆ ಮುಂದಿನ ದಿನಗಳಲ್ಲಿ ನಮ್ಮ ಮಕ್ಕಳಿಗೆ, ನಮ್ಮ ಮೊಮ್ಮಕ್ಕಳಿಗೆ, ಪ್ರತಿಯೊಬ್ಬರಿಗೂ ಸೇಫ್ಟಿ ಇರುತ್ತೆ. ಈ ಕಾಂಗ್ರೆಸ್ ಸರ್ಕಾರ ಇದ್ರೆ ಅವರೆಲ್ಲ ಟೋಟಲ್ ಆಗಿ ಯಾರ್ಯಾರಿಗೆ ಸಪೋರ್ಟ್ ಮಾಡ್ತಾ ಇದಾರೆ ಅಂತ ಹೇಳಿ ನೀವು ನೋಡ್ತಾ ಇದ್ದೀರಿ. ಅದಕ್ಕೋಸ್ಕರ ನಾವು ಈ ದೇಶ ನಮ್ದು, ನಮ್ಮ ದೇಶದಲ್ಲಿ ಯಾರೇ ಇದ್ರು ಕೂಡ ನಮ್ಮ ಮಾತು ಕೇಳ್ಕೊಂಡಿದ್ದು ಹಿಂದೂಸ್ತಾನ. ಯಾವ್ದಿದು?
ಹಿಂದೂಸ್ತಾನ. ನಮ್ಮ ಮಾತು ಕೇಳದೆ ಇರ್ತಕ್ಕಂಥವ್ರು ಯಾರು ನಮ್ಗೆ ಬೇಡ ಅಂತ ಹೇಳಿ ಹೋದ್ರೆ ಅವರೆಲ್ಲ ಪಾಕಿಸ್ತಾನದಲ್ಲಿ ಅವರೇ. ಅದಕ್ಕೋಸ್ಕರ ದೇಶ ವಿರೋಧಿ ಚಟುವಟಿಕೆಗಳು ಯಾರ್ಯಾರು ಮಾಡ್ತಾರೋ ಅವ್ರು ದಯವಿಟ್ಟು ಹೋಗ್ಬಿಡ್ರಿ ಪಾಕಿಸ್ತಾನಕ್ಕೆ. ಅವರು ಭಿಕ್ಷೆ ಬೇಡ್ತಾವ್ರು, ನೀವು ಭಿಕ್ಷೆ ಬೇಡ್ಕೊಂಡಿದ್ದೋಗ್ರಿ. ಅದ್ ಬಿಟ್ಟು ಇಲ್ಲಿರೋದೇ ಆದ್ರೆ ಈ ದೇಶದ ಸಂವಿಧಾನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿರ್ತಕ್ಕಂಥ ಸಂವಿಧಾನದಡಿಯಲ್ಲಿ ನಾವೆಲ್ಲರೂ ಕೆಲಸ ಮಾಡ್ಬೇಕಾಗುತ್ತೆ. ಆ ನಿಟ್ಟಲ್ಲಿ ಇವತ್ತು ಸೀಕಲ್ ರಾಮಚಂದ್ರ ಗೌಡರ ಏನು ಅಭಿನಂದನಾ ಸಮಾರಂಭ ನೀವು ಇಟ್ಕೊಂಡಿದ್ದೀರಿ, ಎರಡು ಹೋಬಳಿ ಸೇರಿ ನಿಮ್ಗೆಲ್ಲ ಆ ಭಗವಂತ ಭಾರತ್ ಮಾತೆ ಒಳ್ಳೇದ್ ಮಾಡ್ಲಿ. ಸೀಕಲ್ ರಾಮಚಂದ್ರ ಗೌಡರನ್ನ ಮುಂದಿನ ಶಾಸಕರಾಗಿ ನಮ್ಮ ವಿಧಾನಸೌಧಕ್ಕೆ ಹೋಗ್ಲಿ. ನಾವು ನೋಡ್ರಿ, ಅಧಿಕಾರಕ್ಕೋಸ್ಕರ ಕಿತ್ತಾಡೋರಲ್ಲ. ಎಂ ಪಿ ಮಾಡಿದ್ರು ನೀವೆಲ್ಲಾರು, ಹೈಕಮಾಂಡ್ ತೀರ್ಮಾನ ಮಾಡ್ತು, ರೇ ಎನ್ ಡಿ ಅಭ್ಯರ್ಥಿ ಮಲ್ಲೇಶ್ ಬಾಬು ಅಂತ ನನ್ನ ತಮ್ಮ ಓಟ್ ಹಾಕ್ರಿ ಅಂತೇಳಿ ನಾವು ಜೊತೆನಾಗ ನಿಂತ್ಕೊಂಡು ಓಟ್ ಹಾಕಿ ಅವ್ರನ್ನ ಕೆಲಸ ಮಾಡಿ ನೀವೆಲ್ಲ ಸೇರಿ ಗೆಲ್ಸ್ಕೊಟ್ರಿ. ಆತರ ನಾವೆಲ್ಲ ಕಾರ್ಪೊರೇಟರ್ ಆಗಿದ್ದಂತವ್ರನ್ನ ಎಂ ಪಿ ಮಾಡಿರ್ತಕ್ಕಂಥದ್ದು ನೀವೇ. ನೆಕ್ಸ್ಟ್ ನೀವು ಸೀಕಲ್ ರಾಮಚಂದ್ರ ಗೌಡ್ರನ್ನ ಎಂ ಎಲ್ ಎ ಮಾಡಂತವ್ದು ನೀವೇ. ಜನಾದೇಶ ಬಿಟ್ಟು ಜನ ತೀರ್ಮಾನ ತಗೊಂಡ್ರೆ ಅದಕ್ಕೆ ಮುಂದೆ ಯಾರು ದೊಡ್ಡವರಿಲ್ಲ. ಪಕ್ಷದಲ್ಲಿ ಏನ್ ಡಿಸೈಡ್ ತಗೊಂತಾರೋ ಅದಕ್ಕೆಲ್ಲ ನಾವು ಭದ್ರಾಗಿರೋಣ, ನಾವು ಪಕ್ಷ ಸಂಘಟನೆಯಲ್ಲಿ ನಾವೆಲ್ಲ ತೊಡ್ಕೊಳ್ಳೋಣ ಅಂತ ಹೇಳಿ ಸೀಕಲ್ ರಾಮಚಂದ್ರ ಗೌಡರು ಇವತ್ತು ಶ್ರಾವಣ ಮಾಸದ ಮೊದಲನೇ ವಾರ ವೆಂಕಟರಮಣ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿರೋ ತಲಕಾಯಿ ಬೆಟ್ಟಕ್ಕೆ, ಅವ್ರ ಆಶೀರ್ವಾದ ಇರ್ಲಿ. ರಾಜಣ್ಣವರು ಮತ್ತೆ ಸೀಕಲ್ ರಾಮಚಂದ್ರ ಗೌಡರು ಜೋಡೆತ್ತುಗಳ ರೀತಿಯಲ್ಲಿ ಕೆಲಸ ಮಾಡಿ ಅವರೆಲ್ಲರಿಗೂ ನೀವೆಲ್ಲರೂ ಸಹಕಾರ ಕೊಟ್ಟು ನಮ್ಮಲ್ಲಿ ಯಾವುದೇ ಸಣ್ಣ ಪುಟ್ಟ ಭಿನ್ನಾಭಿಪ್ರಾಯಗಳಿಲ್ದಿರ ಕೋಪ ಮಾಡ್ಕೊಂಡ್ರೆ ಬಿ ಪಿ ಶುಗರ್ ಎಲ್ಲ ಬಂದ್ಬಿಡ್ರೆ, ತಲೆಯಲ್ಲಿ ಇಟ್ಕೊಂಡ್ಬಿಡ್ರಿ. ಏನ್ ಹೇಳ್ರಿ, ಹೋಗಾಗ ನಾವ್ ಏನೇ ಎತ್ಕೊಂಡು ಹೋಗಲ್ಲ, ಒಬ್ರು ಹತ್ ಕಡೆ ತಿರ್ಕೊಂಡು ಹೋಗೋದು, ಇತ್ ಕಡೆ ತಿರ್ಕೊಂಡು ಹೋಗೋದಿಲ್ಲ. ನಮ್ಮನ್ನ ನೋಡ್ತಾ ಇರ್ತಾರೆ ಜನ, ನಮ್ ಲೀಡರ್ಗಳು. ಸಣ್ಣ ಪುಟ್ಟ ಮುಖದಲ್ಲಿ ಚೇಂಜಸ್ ಇದ್ರೆ ಕೂಡ ಮನ್ಸಮ್ಮಣ್ಣೇನೋ ಕೋಪ ಮಾಡ್ಕೊಂಡವನೆ, ರಾಜಣ್ಣೇನೋ ಕೋಪ ಮಾಡ್ಕೊಂಡವನೆ, ಇಲ್ಲಾಂದ್ರೆ ಆನಂದ್ ಗೌಡ್ರು ಕೋಪ ಮಾಡ್ಕೊಂಡಂತವ್ರೆ. ಒಂದು ಸಲಿ ಅವಕಾಶ ಕೊಡ್ತಾರೆ, ಒಂದು ಸಲಿ ನೋಡ್ತಾರೆ ಜನ, ಏನಪ್ಪ ನಾವೆಲ್ಲ ಒಂದ್ ದಾರಿಯಲ್ಲಿ ಹೋಗ್ತಾರೆ, ಇವರೇ ಒಂದ್ ದಾರಿಯಲ್ಲಿ ಹೋಗ್ತಾರೆ, ಅವ್ರನ್ನ ಬಿಟ್ಬಿಟ್ಟು ನಾವು ನ್ಯಾಯಾಗಿರೋರ್ ಜೊತೆ ಹೋಗೋಣ ಅಂತೇಳಿ ಜನನೇ ಡಿಸೈಡ್ ಮಾಡ್ಕೊಂತಾರೆ. ನಾವು ಮುಖಂಡರುಗಳು ಸರಿಯಾದಂತ ದಾರಿಯಲ್ಲಿ ಹೋದ್ರೆ ನಮ್ಮ ಕಾರ್ಯಕರ್ತರು ಸರಿಯಾದಂತ ದಾರಿಯಲ್ಲಿ ಬರ್ತಾರೆ. ಇಲ್ಲ ನಮ್ಮಲ್ಲಿ ಗುಂಪುಗಳಾದ್ರೆ ನಮ್ಮ ಕಾರ್ಯಕರ್ತರು ಹಾ ನಾವೊಂದ್ ಗುಂಪು ಮಾಡ್ಕೊಂಡ, ನಾವೊಂದು ಒಂದ್ ಅಲ್ಲೋಗನ ಒಂದ್ ಇಲ್ಲೋಗನ ಇನ್ನೊಂದ್ ಇಲ್ಲೋಗನ ಅನ್ನೋ ಲೆಕ್ಕಾಚಾರದಲ್ಲಿ ಮಾಡ್ತಾರೆ. ಆ ಗುಂಪುಗಳು ಮಾಡೋದಕ್ಕೆ ಯಾವುದೇ ರೀತಿಯಾದಂತ ಅವಕಾಶ ಮಾಡ್ಕೊಡ್ಬೇಡಿ. ನಾವೆಲ್ಲರೂ ಒಗ್ಗಟ್ಟಾಗಿ ಕೆಲಸ ಮಾಡಿ ಸನ್ಮಾನ್ಯ ರಾಜ್ಯದ ಅಧ್ಯಕ್ಷರು ಬಿ ವಿಜೇಂದ್ರಣ್ಣವರು ಇವತ್ತು ಇಡೀ ರಾಜ್ಯದಲ್ಲಿ ಯಾವ ರೀತಿ ಜನಾಕ್ರೋಶ ಯಾತ್ರೆ ಇರ್ಬೋದು, ಸಂಘಟನಾ ಪರ್ವ ಇರ್ಬೋದು, ಮೈಸೂರು ಚಲೋ ಕಾರ್ಯಕ್ರಮಗಳಿರ್ಬೋದು, ಇವತ್ತು ಯಾವ ರೀತಿಯಲ್ಲಿ ಕಾರ್ಯಕ್ರಮಗಳನ್ನು ಅಶೋಕ್ ಅಣ್ಣವ್ರನ್ನ ಪ್ರತಿಯೊಬ್ಬರನ್ನು ಸೇರ್ಸ್ಕೊಂಡು ಸೆಂಟ್ರಲ್ ಮಿನಿಸ್ಟರ್ಗಳು ಸೇರ್ಕೊಂಡು ಮಾಡ್ತಾ ಇದ್ರು. ಇದನ್ನೆಲ್ಲ ನೋಡಿದಾಗ ಸಾವಿರಾರು ಸಂಖ್ಯೆಯಲ್ಲಿ ಸೇರ್ಕೊಂಡು ಕಾರ್ಯಕರ್ತರು ಎಷ್ಟು ಬೇಗ ಚುನಾವಣೆ ಬರುತ್ತೆ ಅಂತ ಹೇಳ್ಬಿಟ್ಟು ಹೇಳಿ ಕಾಯ್ತಾ ಇದ್ದಾರೆ. ಆ ನಿಟ್ಟಲ್ಲಿ ನಾವು ಕಾಯ್ಬೇಕು, ನಾವು ಪಕ್ಷ ಸಂಘಟನೆ ಮಾಡ್ಬೇಕು ಅಂತ ಹೇಳಿ ಇಲ್ಲಿ ಕರೆದು ನಾಲ್ಕು ಮಾತನಾಡಲು ಅವಕಾಶ ಮಾಡ್ಕೊಂಡು ತಮ್ಮೆಲ್ಲರಿಗೂ ಒಂದ್ಸಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಭಾರತ್.